ಉತ್ತರ ಕರ್ನಾಟಕ ಭಾಷೆ ಒಳಗೆ ನನ್ನ ಚಾನಲನ್ನು ನೋಡಕ್ಕೆ ಬಂದಿರೋ ನಿಮ್ಮೆಲ್ಲರಿಗೂ ಸ್ವಾಗತ. ನೀವೆಲ್ಲರೂ ಹೆಂಗದಿರಿ? ನಾವೆಲ್ಲರೂ ಆರಾಮದೀವಿ. ನೀವು ಆರಾಮದಿರಿ ಅಂತ ತಿಳ್ಕೊಂತ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ ಬನ್ರಿ. ಇವತ್ತು ನನಗೆ ಭಾಳ ಖುಷಿ ಆಗತೈತಿ, ಯಾಕಂದ್ರೆ ನಾನು ಒಂದು ವರ್ಷ ಆಯಿತು ನಾನು ಯೂಟ್ಯೂಬ್ ಮಾಡಾಕತ್ತ. ಇವತ್ತಿಗೆ ನನ್ನ ಪೇಮೆಂಟ್ ಬಂದೈತಿ. ಅದೆಷ್ಟು ಬಂದೈತಿ ಅಂತ ನಾನು ನಿಮ್ಮ ಮುಂದೆ ಶೇರ್ ಮಾಡ್ಕೊತೀನಿ. ಆದ್ರೆ ನೀವು ವಿಡಿಯೋನ ಪೂರ್ತಿ ಕೊನೆವರೆಗೂ ನೋಡಿ. ಅದಕ್ಕಿಂತ ಮೊದಲು ನಾ ಯೂಟ್ಯೂಬ್ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಸ್ಟಾರ್ಟ್ ಮಾಡಿದಿಂದ ನಾ ಏನೆಲ್ಲ ಫೇಸ್ ಮಾಡಿದ್ನಿ ಅಂತ ನಿಮ್ಮ ಮುಂದೆ ಶೇರ್ ಮಾಡ್ಕೊತೀನಿ. ಅದನ್ನು ಕೂಡ ನೀವು ನೋಡಿ, ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡಬೇಡಿ. ನಿಮಗೂ ಒಂದು ಅನುಭವ ಬರ್ತೈತಿ. ಮತ್ತು ನಾ ಹಾಕೋ ವಿಡಿಯೋ ಪ್ರತಿಯೊಂದನ್ನ ನೀವು ಹಿಂಗೆ ನೋಡ್ಕೊಂತ ಸಪೋರ್ಟ್ ಮಾಡಿ. ಇದನ್ನ ಒಂದು ನಾನು ಕೇಳೋದು ನಿಮ್ಮ ಹತ್ರ. ಮೊದಲಿಗೆ ನಾನು ಹೆಣ್ಮಕ್ಳಿಗೆ ಒಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ. ಏನಂತಂದ್ರೆ, ನೀವು ಇಂಡಿಪೆಂಡೆಂಟ್ ಆಗಿ ನಿಮ್ಮ ಕೆಲಸನ ನೀವೇ ನೋಡ್ಕೋರಿ. ಯಾರು ಹೆಣ್ಮಕ್ಳು ಮನ್ಯಾಗ ಖಾಲಿ ಕುಂದ್ರಬೇಡ್ರಿ. ಖಾಲಿ ಕೂತ ಸುಮ್ಮನೆ ಟೈಮ್ ವೇಸ್ಟ್ ಮಾಡಬೇಡ್ರಿ. ವೇಸ್ಟ್ ಸುಮ್ಮನೆ ನಮಗೇನು, ನಾವು ಹೆಂಗಸರಾದ್ಮ್ಯಾಗ ನಮಗೆ ರೊಕ್ಕ ಅಂತ ಬೇಕಾಕವ, ಎಲ್ಲಾರ ಏನಾರ ತಗೋಬೇಕು ಅನಿಸ್ತೈತಿ. ಹೆಣ್ಮಕ್ಳಂದಿಂದ ಸೀರೆ ಅದು ಅರಿವಿ ಇದಂತೆ ಕೆಲಸ ನಮ್ಮನು ಖರ್ಚು ಭಾಳ ಇರ್ತಾವೆ. ಹಿಂಗಾಗಿ ನಾವು ಎಲ್ಲದಕ್ಕೂ ಗಂಡನ ಮುಂದೆ ಕೈ ಚಾಚಕ್ಕೆ ಆಗಂಗಿಲ್ಲ. ಅದಕ್ಕೆ ನೀವು ಕೂಡ ನೀವು ಸ್ವಂತ ಇಂಡಿಪೆಂಡೆಂಟ್ ಆಗಿ ಒಂದು ಕೆಲಸ ಅಂತ ನೋಡ್ಕೊಳ್ರಿ. ಯೂಟ್ಯೂಬ್ ಒಳಗೂ ಮಾಡ್ಬೋದು, ಯೂಟ್ಯೂಬ್ನು ಎಲ್ಲರೂ ಮಾಡ್ಬೋದು. ಇದ್ರಾಗೂ ಸಾಕಷ್ಟು ಅನುಭವ ಇತ್ತಂದ್ರೆ ಇದ್ರಾಗೂ ನೀವು ಸಕ್ಸಸ್ ಆಗ್ತೀರಿ. ನಾನು ಯೂಟ್ಯೂಬ್ ಜರ್ನಿ ಹೇಳ್ಬೇಕಂದ್ರೆ, ನಾನು ಸ್ಟಾರ್ಟಿಂಗ್ ಒಂದು ಚಾನಲನ್ನು ಓಪನ್ ಮಾಡಿದ್ನಿ. ಆದರೂ ನಾನು ಹೊಲಿಗೆ ವಿಡಿಯೋನ ಹಾಕ್ತಿದ್ನಿ. ಅಂದ್ರೆ ಕುರ್ತಿ ಸ್ಟಿಚ್ ಮಾಡು, ಆಮೇಲೆ ಬ್ಲೌಸ್ ಸ್ಟಿಚ್ ಮಾಡು, ಡಿಸೈನ್ ಬ್ಲೌಸ್ ಬ್ಯಾಕ್ ನೆಕ್ ಇರ್ತಾವಲ್ಲ ಅದನ್ನ ಸ್ಟಿಚ್ ಮಾಡು, ಹಿಂಗೆಲ್ಲ ನಾನು ಹಾಕ್ತಿದ್ನಿ ಸ್ಟಾರ್ಟಿಂಗ್ ಒಳಗೆ. ನನಗೇನು ಅಷ್ಟು ನಾಲೆಜ್ ಇದ್ದಿಲ್ಲ ಯೂಟ್ಯೂಬ್ ಒಳಗೆ. ನಾನು ಹಂಗೆ ಮಾಡಿ ಮಾಡಿ ಹಾಕ್ತಿದ್ನಿ ವಿಡಿಯೋಗಳು. ಅದಕ್ಕೆ ಹೆಂಗೆ ಟ್ಯಾಗ್ ಎಲ್ಲ ಹಾಕಬೇಕು, ಡಿಸ್ಕ್ರಿಪ್ಷನ್ ಹಾಕಬೇಕು, ಆಮೇಲೆ ಥಂಬ್ನೇಲ್ ಹೆಂಗೆ ಮಾಡಬೇಕು ಅನ್ನೋದೇನು ನನಗೆ ಐಡಿಯಾ ಇದ್ದಿದ್ದಿಲ್ಲ. ನಾನು ಹಂಗೆ ಯೂಟ್ಯೂಬ್ ನೋಡ್ಕೊಂಡು ಹಂಗೆ ಅನಿಸ್ತೆ ಒಂದು ವಿಡಿಯೋ ಮಾಡ್ಕೊಂಡು ಹಾಕ್ತಿದ್ನಿ ಅಷ್ಟೇ. ಅದು ವಿಡಿಯೋ 100 200 ಹಿಂಗೆ ವ್ಯೂಸ್ ಬಂದು ಕೆರೆ ನಿಂತು ಹೋಗ್ತಿತ್ತು. ಅದ್ರ ಒಂದು ಪ್ಯಾಂಟದ ವಿಡಿಯೋ ನಾನು ಹಾಕಿದ್ನಿ. ಅದು ಒಂದು 4000 ವಾಚ್ ಟೈಮ್ ಮತ್ತು 1500 ಸಬ್ಸ್ಕ್ರೈಬರ್ ಬಂದ್ರೆ ಆ ವಿಡಿಯೋಕ್ಕೆ. ಹಿಂಗಾಗಿ ನನ್ನ ಚಾನಲ್ ಮಾನಿಟೈಸ್ ಆಯಿತು. ಆದ್ರೆ ಆ ಮಾನಿಟೈಸ್ ಆಗಬೇಕಾದ್ರೆ ನನ್ನ ಚಾನಲ್ ನಂಗೆ ಒಂದು ವರ್ಷ ಟೈಮ್ ಹಿಡಿತು. ಅದ್ರೊಳಗೆ ಒಂದು ವರ್ಷ ಹೋತು ನನಗೆ. ನನಗೇನು ಗೊತ್ತಾಗಲಿಲ್ಲ. ಆದ್ರೆ ನಂಗೆ ಯೂಟ್ಯೂಬ್ ಒಳಗೆ ಮುಂದುವರಿಬೇಕಿತ್ತು. ಅದಕ್ಕೆ ನಾನು ಹಂಗೆ ಅದನ್ನ ಬಿಡಲಿಲ್ಲ. ಅದನ್ನ ಹಂಗೆ ಸ್ಟಾರ್ಟ್ ಮಾಡಿದ್ನಿ. ಹಂಗೆ ನೋಡ್ಕೊಂತ ನೋಡ್ಕೊಂತ ಮತ್ಲಬ ಹಂಗೆ ಮಾಡ್ಕೊಂತ ಮಾಡ್ಕೊಂತ ಹೋದ್ನಿ. ಆದ್ರೆ ನನಗೆ ಅದ್ರಾಗ ವ್ಯೂಸ್ ಅನ್ನೋದು ಅಷ್ಟು ಬರಲಿಲ್ಲ ನನಗೆ. ಹಿಂಗಾಗಿ ನಾನು ಭಾಳ ಲೋ ಫೀಲ್ ಮಾಡ್ಕೋತೀನಿ. ಇನ್ನೇನು ಮಾಡೋದು ಬಿಡಪ್ಪ, ಮತ್ತು ಎಲ್ಲರೂ ಹೊರಗೆ ದುಡಿಯಾಕ ಹೋದ್ರೆ ಅಟ್ 100 200 ಕೊಡ್ತಾರೆ, ಕಸಕತ್ತು ಹೋದ್ರೆ ಇನ್ನೇನು ಮಾಡೋದು ಬಿಡಪ್ಪ ಅಂತ ಹಿಂಗೆ ಅನಿಸಿತ್ತು. ಆದರೆ ಇಷ್ಟೆಲ್ಲ ಕಷ್ಟಪಟ್ಟು ನಾನು ಮಾನಿಟೈಸ್ ಮಾಡ್ಕೊಂಡಿನಿ ಚಾನಲ್. ಮತ್ತು ಈಗ ನಡುಗ್ ಬಂದುಬಿಟ್ರೆ ಇದರಿಂದ ಒಂದರ ಪೇಮೆಂಟ್ ತೊಗೋಬೇಕಂತೇಳಿ ಹಂಗೆ ನಾನು ಕಂಟಿನ್ಯೂ ಮಾಡಿದ್ನಿ. ಮಾಡಿದ್ದಕ್ಕೂ ನನಗೆ ಸಾರ್ಥಕ ಆಯಿತು. ಈಗ ನನ್ನ ಫಸ್ಟ್ ಪೇಮೆಂಟ್ ಬಂದೈತಿ. ಇದು ನನ್ನ ಸೆಕೆಂಡ್ ಚಾನಲ್. ನನ್ನ ಪೇಮೆಂಟ್ ಬಂದಿದ್ದು, ನನ್ನ ಫಸ್ಟ್ ಚಾನಲ್ದ ಪೇಮೆಂಟ್ ಬಂದೈತಿ. ಅದಕ್ಕೆ ಭಾಳ ಖುಷಿ ಆಗೈತಿ. ನಿಮ್ಮ ಜೋಡಿ ಹಂಚ್ಕೋಬೇಕಂತೇಳಿ ನಾ ಈ ವಿಡಿಯೋ ಮಾಡಾಕತ್ತೀನಿ. ಮತ್ತು ನಂಗೆ ಭಾಳ ಖುಷಿ ಆಗೈತಿ. ನನ್ನ ಫಸ್ಟ್ ಪೇಮೆಂಟ್ ಬಂದೈತಿ, 8,500 ರೂಪಾಯಿ ಬಂದೈತಿ. ಅಂದರೆ 8,500 ರೂಪಾಯಿ ಬಂದೈತಿ. ನಂಗೆ ಭಾಳ ಅಂದ್ರೆ ಭಾಳ ಖುಷಿ ಆಗೈತಿ. ಇವತ್ತಿನ ದಿನ ಭಾಳ ಅಂದ್ರೆ ಭಾಳ ಚಲೋ ಹೋಗತ್ತೆ ನಂದು. ನಮ್ಮ ಮನೆಯವ್ರಿಗೆ ಹೇಳಿದ್ದಂದ್ರೆ ಅವರು ಭಾಳ ಖುಷಿ ಪಡ್ತಾರೆ. ಅವ್ರು ಅಂತಿದ್ರೆ, ಇದರಿಂದ ಯೂಟ್ಯೂಬ್ದಿಂದ ಏನು ರೊಕ್ಕ ಬರ್ತಾವು, ಇದನ್ನೇನು ಮಾಡಾಕತ್ತಿ ಅಂತೇಳಿ ನನಗೆ ಬೈತಿದ್ರು ಅವ್ರು. ಆದ್ರೆ ನಾ ಬಿಡಲಿಲ್ಲ ಅದನ್ನ. ನಾ ಹಂಗೆ ಕಂಟಿನ್ಯೂ ಮಾಡಿದ್ನಿ. ಮಾಡಿದ್ದಕ್ಕೂ ನನಗೆ ಸಾರ್ಥಕ ಆಯ್ತು ಇವತ್ತಿಗೆ. ನಾ ಎಲ್ಲರಿಗೂ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಇದು ನನ್ನ ಸೆಕೆಂಡ್ ಚಾನಲ್ ಐತಿ. ನನ್ನ ಫಸ್ಟ್ ಚಾನಲ್ದ ಪೇಮೆಂಟ್ ಬಂದೈತಿ. ಮತ್ತು ನೀವು ಕನ್ಫ್ಯೂಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಇಷ್ಟ ಹೇಳೋದಿತ್ತು, ಅದ್ರ ಸಂಬಂಧ ವಿಡಿಯೋ ಮಾಡಿದ್ನೆ. ನೀವು ಯಾರು ಯಾವುದೇ ಕೆಲಸ ಆದ್ರೂ ಫಸ್ಟ್ ನಾವು ಸ್ಟಾರ್ಟಿಂಗ್ ಮಾಡಿದಾಗ ಒಂದು ಸ್ವಲ್ಪ ಸಕ್ಸಸ್ ಅನ್ನೋದು ಸ್ಟಾರ್ಟಿಂಗ್ ಪಟ್ನ ಸಿಗಂಗಿಲ್ಲ. ಆದ್ರೆ ಅದ್ರ ಬೆನ್ನು ಹಂಗೆ ನಾವು ಬಿಡ್ಲಾರ್ದ ಹತ್ತಿದೀವಿ ಅಂದ್ರೆ ನಮ್ಮ ಸಕ್ಸಸ್ ಅನ್ನೋದು ಸಿಕ್ಕ ಸಿಗ್ತೈತಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇಷ್ಟ ಹೇಳಿ ಇವತ್ತಿನ ವ್ಲಾಗನ್ನ ನಾನು ಮುಗಿಸ್ತೀನಿ. ಮತ್ತೆ ಸಿಗ್ತೀನಿ ನಾಳೆ ವಿಡಿಯೋದಾಗ. ಧನ್ಯವಾದಗಳು. ಇನ್ನೊಂದು ವಿಷಯ ಹೇಳೋದಿತ್ತು, ಆ ಚಾನಲ್ ಹೆಂಗೆ ಸಪೋರ್ಟ್ ಮಾಡಿರಿ, ಅದೇ ರೀತಿ ಈ ಚಾನಲ್ಗೂ ಸಪೋರ್ಟ್ ಮಾಡಿ. ಮತ್ತು ಇದು ನನ್ನ ಸೆಕೆಂಡ್ ಚಾನಲ್ ಐತಿ, ಈಗ ಓಪನ್ ಮಾಡೀನಿ. ಇದ್ರಾಗ ಉತ್ತರ ಕರ್ನಾಟಕ ಭಾಷೆ ಒಳಗೆ ಡೈಲಿ ನಡೆಯುವಂತಹ ಸನ್ನಿವೇಶಗಳನ್ನು ನಾನು ಇಲ್ಲಿ ಅದ್ರಾಗ ಹಾಕ್ತಿರ್ತೀನಿ. ಡೈಲಿ ನಂದು 11 ಗಂಟೆಗೆ ಇಲ್ಲಾರ ಸಂಜೆ 5 ಗಂಟೆಗೆ ಎರಡು ವಿಡಿಯೋ ಬರ್ತಿರ್ತಾವ. ತಪ್ಪದೆ ನೋಡ್ರಿ, ವೀಕ್ಷಿಸಿ, ನನಗೆ ಸಪೋರ್ಟ್ ಮಾಡಿರಿ. ಧನ್ಯವಾದಗಳು.